Hello, hi, ಪೂರೆಲ್ಲ ಎಂಚೊಲ್ಲಾರ? ಎಂಕುಲಂತ ಸೂಪರ್ ಆದುಲ್ಲ. ಎಂಕುಲು ಪೂರ ಒಂಜಿ ಫ್ಯಾಮಿಲಿ ಟ್ರಿಪ್ ಪಿದಾಡೊಂದುಲ್ಲ. ದೂರ ಅಂಡ ಮೈಸೂರಿಗೆ ಪೋವೊಂದುಲ್ಲ. ಆಲ್ಮೋಸ್ಟ್ ಪೂರ ಬ್ಯಾಗ್ ಬಾರ್ದು ರೆಡಿ ಆತೀರು. ಎನ್ನ ಮಗಲೊಂಜಿ ಆಯ್ ಮಗಲ್ ರೆಡಿ ಆದ್ ಕಾತೊಂದುಲ್ಲ. ಅದು ನನ್ನ ಸಾಯಿನ್ ಏತ್ ಸಾಧ್ಯ ಆಪುಂಡು ಆತ್ ವೀಡಿಯೋ ಅನ್ಪರೆ ಟ್ರೈ ಮಲ್ಪೆ. ಸಿಂಪಲ್ ಆದ್ ರೆಡಿ ಆದ. ದಯ ಪಂಡ ಕತ್ತಲೆ ಒಪಿನಿ ಆತ. ಕತ್ತಲ್ ಬಸ್ಟೇ ಜರ್ನಿ ಸಾಕಾವು ಆಂಡ್. ಎನ್ನ ಮಗಳು ಹುಯ್ ಅಂತ ಬುಲಿಪೆರೆ ಸ್ಟಾರ್ಟ್ ಅಂತದು. ನನ್ನ ಬಸ್ ತಿಕ್ಕಗ. ಎಂಕುಲು ಒಲ್ಪ ಇಲ್ಲ ಏರೇ ಗೊತ್ತು ಗೊತ್ತು ಅಂಡ್ ಐಕ್ ನಿದ್ರೆ ಇಲ್ಲ ಜಿದಾಲ ಇಜ್ಜಮ್ಮ. ಒಂತೆ ಪೆಟ್ರೋಲ್ ಪಂಪುಡು ಸ್ಟಾಪ್ ಸ್ಟಾಪ್ ಉಂತದೇರು. ಪೆಟ್ರೋಲ್ ಪಂಪುಡ್ದು ಐಸ್ ಪೂರ ಕುಲ್ದಿನ ಪೊರ್ಲೆ. ಇತ್ತಲ್ಪನೆ ಕುಲ್ಲುಲಿ ಉಲ್ಲು ಇದು ಜಪ್ಪುಲೆ ಮುಲ್ಪ ತೆತ್ತು. ಎನ್ನ ಮಗ ಕುಲ್ಲು ನಡಿ. ಎಂಕುಲೆ ಮೈಸೂರಿಗೆ ಬರ್ತದೆ. ಎಕ್ಕಡೆ ವೀಡಿಯೋ ಮಲ್ಪ ಬಡಿತ್ತಾಡು. ಕಾಂಡೆ ಬರ್ತದೆ, ಫ್ರೆಶ್ ಅಪ್ ಪೂರ ಆದಾನ ಕೊಡ್ತಾಂಡು. ಪೂರಾ ಪಿರೌಡುಲ್ಲೇರು. ಬೊಕ್ಕ ಕೆಲವು ಎದುರುಲ್ಲೇರು. ಎಂಕಲ ಗ್ಯಾಂಗ್ದ ಅವಳು ಎದುರು. ಆಲ್ಮೋಸ್ಟ್ ಪೂರ ಫಟ ಉಂಡು. ಎಂಕಲ ಸೀದಾ ಪೋಪುನ ಪ್ಲ್ಯಾನಿಂಗ್. ಬೇಗ ಬೇಗ ಎತ್ತೋಡುಂದುಲ್ಲ. ಮಸ್ತ್ ಕಡೆಗೆ ರೀ ಪ್ಲೇಸ್ಗಳೇ ಪೋಡು ಉಂಡು. ಅಂದೆ ಫೋಟೋ ಶೂಟ್, ಮಕ್ಕಳ ಫೋಟೋ ಶೂಟ್ ಅನ್ನೇರೆ.
ನೆತ್ತ ಗುರ್ತುಂಡ?
ಆಯ್ತು ಗುರ್ತುಂಡ.
ನೆತ್ತ ಗುರ್ತುಂಡ?
ನೆತ್ತ ಗುರ್ತುಂಡ?
ಅಕಲ್ ನಾ ಇಲ್ಲದ ಪರಿಚಯ ಪರಿಚಯ ಅಂತ.
ಆತನಾ?
ಸಾಧ್ಯ ಪೂರ ಪೋಂದಿಲ್ಲೇರು ಪೋಪಿನಿ ಅಂಚನ ಬರ್ಚಿ ನಮ್ಮಂದೆ ಕೋಯಿ ಚಿನ್ನ ಫೋಟೋ ದೆಬ್ಬರೆ ವಿದಾರ್ದಲ್ ಯಾನ್ ಎಂಕುಲ ವಿಡಿಯೋ ಅನ್ಪುಗ ಹೆಂಗ್ ಎಂಕುಲು ಅಲ್ಲ ಬೇತೇನೆ. ಒಂದೊಂದು ಕೆಲವುದು ಕೆಲವುದು ಬರ್ಸ ಬರ್ತದೆ, ಕೆರಿಂಚಿ ಕೆರಿಂಚಿ ಆಗ್ತದೆ. ಕೆಲವುದು ಬರತೇರು ಐನೊಂಜಿ ಕರೆಕ್ಟ್ ತೋಜ್ಪಾಗಂಡ ಅವು ಕ್ಲಿಯರ್ ತೋಜುಂಡು. ನೆತ್ತರೆ ರಶ್ ಉಂಡು. ನಮ್ಮ ಉಲಾಯ್ ಪೋಯರುಂಡ. ಪ್ರಜ್ಞಾ, ಸ್ಲಿಪ್ಪರ್ ಅಲ್ಪ ದೀಪುನು ಉಲಾಯ್ ಪೋಯರ್ ಆವ ನಂಕ್. ದಾದ ರಶ್ ಉಂಡು ದೇವೆರೆ.
ರಶ್ ಬಂಡ ರಶ್ ಉಲೈ ಬದಿದೆ ಅತ್ತ.
ಉಲಾಯ್ ಬೋದು ಬಿದೆ ಆಯ್ತ. ಗಂಟು ಇಲ್ಲ ಕಾಣ್ತದೆ.
ಓಡಾಡೋ ಜಾಗ ಬಿಡಿ ಅಂತ.
ಯಾರು ಓಡಾಡ್ರು? ಎಲ್ಲ ಅಲ್ಲಿ ಫೋಟೋ ತೆಗೀಲಿಕ್ಕೆ ನಿಂತಿದ್ದಾರೆ. ಮಗ ಎಂಚಿನ?
ಓಡಾಡ್ರೆ ಜಾಗ ಬಿಟ್ಟು ಹೊರಗೆ ಬನ್ರಿ ನೀವೆಂತ?
ಅದು ಅಕ್ಲಿಂದಲಗೆ ಅಕ್ಲಿಂದಲಗೆ ಅವಳು ಸೆಲ್ಫಿ ದೆಪ್ಪುನಿ ಫುಲ್ ಸೆಲ್ಫಿ ದೆಪ್ಪು ನಡುವೆ ಇದಿಲ್ಲ. ಎಂಕ್ಲೆ ಕೊರಂದೆ ಅವರಿಗೆ ಚಾಕ್ಲೇಟ್ ತಿನ್ನೊಂದಿಲ್ಲ. ಪೂರ ಜೋಕುಲು ಪಾಪ ತೂಪೇರು ಚಾಕ್ಲೇಟ್ ತಿನ್ಪುನೇನೆ. ಹುಷಾರ ಯಾರ ಮೂಲ ಒಂದು ಸೆಲ್ಫಿ.
ಅಲ್ಲ, ಅವಳು ಬರ್ಪುಜಾರ ಕೆಲವರು.
Bye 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 bye.
ಉಸ್ಕೋದು.
Last ಬನ್ನ ಅಂದು ತೂಯರ್ ದಿಕ್ಕಿನ ಎಂಕ್ಲೆ ದಾದ ಒಲ್ತುದು ಒಲ್ತುದು ಕ್ಯೂ ಉಂಡು. ಬರ್ಸಾತನಿತ್ತೆ ಸೋಕ ಬೇಗ ಬೇಗ ಪೋಯಿ ದಾಯ್ ಬರ್ಸಾತನ ಶೋಕ ಹಾಕೊಂಡು.
ಮಂಗೆ ಹುಡುಗಿ.
ಇಲ್ಲ ಸಾಂಕಗ.
ಬಲ ಬಲ ಮಂಗೆ.
ಬಲ ಬಲ ಇಲ್ಲ ಸಾಂಕಗ ನೆಟ್ ಎಷ್ಟು ಬರ್ಪುಂಡದ.
ಉಂಡು ಅಲ್ಲಿ. ಓ ಆಯ್ತು, ಒಂಜಿ ಏತ್ ಮಂಗನಕುಲು ಅನೆಟ್ ದೇವೆರ್ನ ಏತ್ ಮಂಗನಕುಲು ಇಲ್ಲ. ಅದು ಕ್ಲಿಯರ್ ತೋಜುಜಿ. ಇದುಲೆ ಒಲ್ತು ಗೋಡೆ ಉಂಡು. ಇದು ಕಾರ್ದೆ ಕಣದಿ. ಐಕೆ ಇಂಚಿ ಬರ್ತೀನಿ ಕಾರ್ದೆ ನಡುಟೆ ಬೈದೆ ಎರಟ್ಟೈನ ಬಾರ್ಸೋಕ ಮಾತ್ರ ಮಸ್ತ್ ರಶ್ ಉಂಡು. ಒಬ್ಬ ದೇವರೇ, ನನ್ನಂಜೆ ಮಹಾಬಲೇಶ್ವರ ದೇವ ಸ್ವಾಮಿ ದೇವಸ್ಥಾನ ಉಂಡು. ಅದೇ ಪೋಪಿನಿ ಅಂತ ಅಡೆ ಪೋಪಿನಿ ಕೈ ಮುಗ್ಗೆರೆ ಅರಗಾಲೇಜಿ ಪೊಯ್.
ಒಂಜಿ ಅರ್ಧ ಅರ್ಧ ಬ್ಲಾಗ್ ಯಾಕಡೆ ಕಾಣ್ ರಾತ್ರಿ ಮಲ್ದಲ್ಲ ಇತ್ತು ಮಲ್ದ.
ರಾತ್ರಿ ಬಂದದ.
ಮಲ್ದರ.
ಎಂಕಲ ಬಸ್ ಡ್ಯಾನ್ಸ್ ದಾತನ ಇದು ಮ್ಯೂಸಿಕ್ ದೆಪ್ಪುಲ. ಎಂಕುಲು ಇನ್ ಟೆಂಪಲ್ ರನ್ ಪಿದಡ್ಲ ಕಾತನ ಟೆಂಪಲ್ಗೆ ಪೋಂದುಲ್ಲ. ಕಾಂಡೆ ಲಕ್ಕೊಂದು ಫುಲ್ ಫಾಗ್ ಉಂಟು. ಹೆಂಗ್ ಗೊತ್ತುಜ್ಜಿ, ಪೂರ ದೇವಸ್ಥಾನಕ್ಕೆ ಪೋಪಿನಿ. ಫುಲ್ ಟೆಂಪಲ್ ರನ್ ಆ ಫೋಟೋ ಎತ್ತೀನಿ ನಾನು ಯಾವ ವಿಡಿಯೋ ಮಲ್ತೀನಿ. ಮೂಲೊಂದು ಒಂಜಿ ದೇವಸ್ಥಾನ, ನಾರಾಯಣ ಸ್ವಾಮಿ ದೇವಸ್ಥಾನ. ಪಿಲ್ಲರ್ ಮಾತ್ರ ವಾರ್ಷಿಕ ಮಲ್ದೇರು. ಏನ ವಾಯ್ಸ್ಗೆ ಏನಂದು ಸೀದಾ ಪೋಯರು ಪೋಯರು ಕುಲು ಫುಲ್ ಟೆಂಪಲ್ ರನ್ ಎನ್ಯ ದೇವರದ ಇಟ್ಟು ಅರ್ಧಡ್ ಪೋಯರು. ಫುಲ್ ಫಾಗ್ ಉಂಡು, ಒಂಥರ ಶೋಕ್ ತೋಜಿನತ. ಚಳಿ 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 ಮುಲ್ಪ ವೆದರ್ ಬೊಂಡಂಡು. ನಂಗೆ ಗೊತ್ತುಚ್ಚಿ ನನಗೆ ಓಡಿ ಹೋಗ್ತೀನಿ. ಇನ್ನೊಂದು ವೇಲು ತಿರ್ಗಿ ನೆಲಟ ನೇಲುಂಡು. ಮಂಗನಕುಲು ಏತುಲೊಲ್ಲೇರು ಗಲ್ಲಿ ಅಲ್ಪ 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 ರಾಶಿ ರಾಶಿ ಉಂಡು. ಐಸ್ ಹೌದದ ಪೇನ್ ಪೆಜ್ಜಿಲ್ಲ. ಅವು ಡ್ರೆಸ್ ಪೂರ ವಾಡೊಲಿ ಡ್ರೆಸ್ ಆ ಹೂವೆ. ಅದಲ್ಲ ಚಿನ್ನ ಮಂಗ ಅವು ಜಡ್ಡೆ ಜಿಮ್ ಗೊತ್ತು ನಾವು ತೂಲಗೆ ಉಂಡೆ ಎಂಚದ ಪೂರ ಮಂಗನಕ್ಲಿಂದ ಎಂಕಲ ಗ್ರೂಪ್ ಫುಲ್ ಮಂಗನಕ್ಲಿಂದ ತೂಪಿನಿ. ಅಲ್ಲೇ ಪುಟ್ಟ ಒನ್ ಮಂಗೆ ಅವು ಬ ಆ.
ಒಂದು ಒಂದು.
ಫುಲ್ ಫುಲ್ ಉಲಾಯ ಪೋಯರೆ. ಪ್ರವೇಶ ದರ ದೇವರ ದರ್ಶನಕ್ಕೆ 30 ರೂಪಾಯಿ.
ಮೊಬೈಲ್ ಅದು ಕಾಲ.
ಲೋಕರಂಜನ್ ಎಂಕುಲು ಎಂಚಿನ ಎಂಕು ಗೊತ್ತುಜ್ಜಿ. ಇಂದು ಆಯ್ತಾ ಕರೆಕ್ಟ್ ಆತ ಕನ್ಫರ್ಮ್ ಆತ? ಜನ ಇರ್ಲೆಜ್ಜೇರು ಖಾಲಿ ಖಾಲಿ ಉಂಡು.
ಎಂಕ್ಲು ಮೀಮಿದೆ. ಓ ಅಂಕಲ್ ಅಡೆ ಪೋಪಿನಿ, ಓಡೆ ಪೋಪಿನಿ.
ಅಪರೂಪದ ವೈದ್ಯರು.
ಬಾರಿ.
ಅಪರೂಪದ ಜನ.
ದಾಲೇಜಿ ಪೋಯ್ ಪೋಯ್ ಪೋಯ್. ಬರ್ಸ ಬರ್ಪುಜಿ.
ಕಾರ್ ಮಿತ್ತಲ್ತಂದು ಮಂಡೆ ಕಂದ.
ಅಲ್ಪ ಸೆಲ್ಫಿ ಒಂದುಂಡು. ಚಲ್ ಚಲ್ ಚಲ್. ಓ ಜನ ಉಂಡಿಯಾ?
ಪ್ರಜ್ಞಾ ಪ್ರಜ್ಞಾ ಫೋಟೋ ಮಲ್ಪ ಮಲ್ತ ಸೋಪ್ ಮಲ್ಪಿ ಮಲ್ಪದಲ್ಲಿ.
ದಾದ ಅನ್ಪುನಿ ಟಿಕೆಟ್ ಅಲ್ಪ ಮೂರು ಎಂಟ್ರೆನ್ಸ್ ಬಾರೋಡಿ ಇತ್ತು ನೆಂಕುಲು. ಸೂಪರ್ ಆತು. ಜ್ಯೂಸ್ ಕರ್ಪೇರು ಜ್ಯೂಸ್.
ಟಿಕೆಟ್ ಎಂಚ?
ಟಿಕೆಟ್ ಎಂಚ ದಿಪ್ಪುನು?